Akashvani Mangalore.
KISANVANI, KISANVANI, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित।
और 60 वर्ष की आयु से 3000 रुपए मासिक पेंशन होगी सुनिश्चित।
55 रुपए से 200 रुपए की मासिक किश्त देकर प्रवेश कर सकते हैं 18 से 40 वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं।
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय, भारत सरकार द्वारा जनहित में जारी।
ಇಂದಿನ KISANVANI ಕಾರ್ಯಕ್ರಮದಲ್ಲಿ ಮಂಗಳೂರಿನ ಅಳಪೆಯ ಅನಿತಾ ಫೆಲ್ಸಿ ಗೋನ್ಸಾಲ್ವಿಸ್ ಅವರ ಬಸಳೆ ಕೃಷಿ ಅನುಭವ ಕುರಿತು ಸಂದರ್ಶನ ಕೇಳುವಿರಿ. ಸಂದರ್ಶಕರು ಗಾಯತ್ರಿ ಎಂ.
ಇವತ್ತು ನಮ್ಮೊಂದಿಗೆ ಇದ್ದಾರೆ ಅಳಪೆಯ ಅನಿತಾ ಫೆಲ್ಸಿ ಅವರು. ಆರೋಗ್ಯಕರ ಸೊಪ್ಪು ತರಕಾರಿಯಾದ ಬಸಳೆ ಕೃಷಿಯನ್ನ ಇವರು ಮಾಡ್ತಾ ಇದ್ದಾರೆ. ಇದು ಕೇವಲ ಆಹಾರದ ಭಾಗ ಅಲ್ಲ, ಉತ್ತಮ ಆದಾಯದ ಕೃಷಿ ಬೆಳೆಯೂ ಹೌದು. ಈ ಬಸಳೆ ಕೃಷಿಯನ್ನ ಯಶಸ್ವಿಯಾಗಿ ಬೆಳೆಯುತ್ತಿರುವ ಅನಿತಾ ಫೆಲ್ಸಿ ಅವರನ್ನ ನಾವೀಗ ಮಾತಾಡ್ಸೋಣ. ಅವರ ಬಸಳೆ ಕೃಷಿ ಅನುಭವವನ್ನ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಅನಿತಾ ಫೆಲ್ಸಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ಮೇಡಮ್.
ಈ ಬಸಳೆ ಕೃಷಿಯನ್ನ ಮಾಡ್ಲಿಕ್ಕೆ ನಿಮ್ಗೆ ಪ್ರೇರಣೆ ಎಲ್ಲಿಂದ ಆಯ್ತು? ಯಾಕಾಗಿ ನೀವು ಬಸಳೆ ಕೃಷಿಯನ್ನೇ ಆಯ್ಕೆ ಮಾಡ್ಕೊಂಡ್ರಿ?
ನಾವು ಮೊದಲಿಂದಲೇ ಕೃಷಿ ಕುಟುಂಬದಿಂದ ಬಂದವರು. ಅದರಿಂದ ನಾವು ಭತ್ತ, ತರಕಾರಿ ಎಲ್ಲ ಮೊದಲಿಂದ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆವು, ಜಾಸ್ತಿ ಮಾಡ್ತಿರ್ಲಿಲ್ಲ. ನಮಗೆ ಮನೆ ಖರ್ಚಿಗೆ ಬೇಕಾದಷ್ಟು ನಾವು ಮಾಡ್ತಿದ್ದೆವು. ಆದ್ರಿಂದ ಮತ್ತೆ ಮದುವೆ ಆಯ್ತು ನಂಗೆ. ಮದುವೆ ಆದ ನಂತರ ನಾನು ಗಂಡನ ಮನೆಗೆ ಹೋದೆ. ಗಂಡನ ಮನೆಯಲ್ಲಿ ನಾನು 3 ವರ್ಷ ಅಲ್ಲಿದ್ದೆ. ಅಲ್ಲಿಂದ ನನ್ನ ಮಗ ಹುಟ್ಟಿದ. ಮಗ ಹುಟ್ಟಿದ ನಂತರ ಅಲ್ಲಿ ಎಜುಕೇಶನ್ ನಂಗೆ ಅಲ್ಲಿ ಕೊಡ್ಲಿಕ್ಕೆ ನಂಗೆ ತುಂಬಾ ಕಷ್ಟ ಆಯ್ತು. ಅದಕ್ಕೋಸ್ಕರ ನಾವು ಈಚೆ ನಮ್ಮ ಊರಿಗೆ, ನನ್ನ ತಾಯಿ ಮನೆ ಇಲ್ಲಿ ಅಳಪೆಗೆ ನಾವು ಶಿಫ್ಟ್ ಆದೆವು. ಶಿಫ್ಟ್ ಆಗಿ ನಾವು ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತಿದ್ರು, ಫಾದರ್ ಮುಲ್ಲರ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ. ಮತ್ತೆ ನಾನು ಎಂತ ಮಾಡುದು, ಮನೆಯಲ್ಲಿ ಕೂತ್ಕೊಂಡು ಏನ್ ಮಾಡ್ಲಿಕ್ಕೆ ಕೆಲಸ ಇಲ್ಲ ಅಂತ ಯೋಚಿಸ್ತಾ ಇರುವಾಗ ಅವರು ಹೇಳಿದ್ರು ತರಕಾರಿ ಮಾಡುವ ಸ್ವಲ್ಪ ಅಂತ. ಸ್ವಲ್ಪ ತರಕಾರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಬಸಳೆ ಮಾಡ್ತಿರ್ಲಿಲ್ಲ ನಾವು ಮೊದಲು. ಮೊದಲು ಮಾಡ್ತಿದ್ದದ್ದು ಬೆಂಡೆಕಾಯಿ ಮತ್ತೆ ಮುಳ್ಳು ಸೌತೆಯನ್ನು, ಮುಳ್ಳು ಸೌತೆ ಮಾಡ್ತಾ ಇದ್ದೆವು. ಅದು ಮಾಡಿ ಅದರಲ್ಲಿ ಸ್ವಲ್ಪ ಅದು ಕಟ್ ಮಾಡಿ ಕೊಡ್ಲಿಕ್ಕೆಲ್ಲ ನಮ್ಗೆ ಸುಲಭ ಆಗ್ತದೆ ಅಂತ ಹೇಳಿ ಅದು ಕಟ್ ಮಾಡಿ ಬ್ಯಾಗಲ್ಲಿ ಹಾಕಿಕೊಂಡು ಹೋಗುದು, ಹಾಗೆ ಸುಲಭ ಆಗ್ತದೆ ಅಂತ.
ಅದು ಮಾಡ್ತಾ ಇದ್ದೆವು. ಅದ ನಂತರ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆವು. 1-2 ವರ್ಷ ಅದೇ ಮಾಡಿದೆವು. ಬಸಳೆಯನ್ನು ಸ್ವಲ್ಪ ಮಾಡ್ತಿದ್ದೆವು, ಇಲ್ಲಿ ಬಂದವರಿಗೆ ಮಾತ್ರ ಕೊಡುವುದಂತ, ಮಾರುಕಟ್ಟೆ ಅಂತ ಏನು ಜಾಸ್ತಿ ಇರ್ಲಿಲ್ಲ ನಮ್ಗೆ. ಅದಕ್ಕೋಸ್ಕರ ಅದರ ನಂತರ ನಾವು ಬಸಳೆಯನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುವ ಅಂತ ಯೋಚಿಸಿದೆವು. ಸ್ವಲ್ಪ ಸ್ವಲ್ಪ ನಮ್ಗೆ ಅದಕ್ಕೆ ಹೇಗೆ ಮಾಡುವ ಅಂತ ಯೋಚಿಸುವಾಗ ಅದರದ್ದು ಇದು ನಮ್ಗೆ ಗಿಡ ನಡುವಾಗ ಅದಕ್ಕೆ ಬೇಕಾದದ್ದು ಸಾಮಗ್ರಿ ಎಷ್ಟು ಬೇಕು ಅದನ್ನು ಯೋಚಿಸಿದೆವು. ಅದನ್ನು ನೋಡುವಾಗ ಅದಕ್ಕೆ ಬಸಳೆ ಕೃಷಿಯಲ್ಲಿ ಖರ್ಚು ಕಡಿಮೆ, ಅದಕ್ಕೆ ಆದಾಯ ಜಾಸ್ತಿ ಅಂತ ಯೋಚಿಸಿ ಅದನ್ನು ಮಾಡುವ ಅಂತ ಯೋಚಿಸಿ ಅದನ್ನು ಸ್ಟಾರ್ಟ್ ಮಾಡಿದೆವು.
ಈಗ ಬಸಳೆ ಕೃಷಿಯನ್ನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಒಂದು 10 ವರ್ಷದಿಂದ ಮಾಡ್ತಾ ಇದ್ದೇವೆ. ಜಾಸ್ತಿಯಾಗಿ ಮಾಡಿದ್ದು ಕೊರೋನಾ ನಂತರ. ನಾವು ಕೊರೋನಾ ನಂತರ ಎಂದರೆ ಬೇಡಿಕೆ ಜಾಸ್ತಿ ಆಯ್ತು ನಮ್ಗೆ. ಕೊರೋನಾ ಟೈಮ್ ಅಲ್ಲಿ ಯಾರಿಗೂ ಸಹ ತರಕಾರಿ ಎಲ್ಲ ಇರ್ಲಿಲ್ಲ. ಅವ್ರ ಮನೆಗೆ ಬಂದು ನನ್ಗೆ ಕೇಳ್ತಾ ಇದ್ರು, ಬಸಳೆ ಕೊಡಿ ಬಸಳೆ. ನಾವು ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ. ಆದ್ರೂ ಇದ್ದದ್ದನ್ನು ನಾವು ಹಂಚಿ ಕೊಡ್ತಾ ಇದ್ದೇವೆ ಬಂದವರಿಗೆ, ಯಾರಿಗೂ ಸಹ ಹಿಂದೆ ಕಳಿಸ್ತಾ ಇರ್ಲಿಲ್ಲ. ಮತ್ತೆ ನೆಕ್ಸ್ಟ್ ಯೋಚಿಸಿದೆವು ನಾವು ಬಸಳೆಯನ್ನು ಜಾಸ್ತಿ ಮಾಡುವ ಅಂತ. ಜಾಸ್ತಿ ಮಾಡುವ ಇನ್ನೊಂದು ನಮ್ಮದು ಸ್ವಲ್ಪ ಜಾಗ ಇತ್ತು, ಅದು ಖಾಲಿ ಹೀಗೇನೆ ಬಿಟ್ಟಿದ್ದೆವು. ಆ ಜಾಗದಲ್ಲಿ ಅಲ್ಲಿ ಬಸಳೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಬಸಳೆ ಮಾಡಿದ ನಂತರ ನಂಗೆ ಕೊಡ್ಲಿಕ್ಕೆ ಏನು ಪ್ರಾಬ್ಲಮ್ ಬರ್ಲಿಲ್ಲ. ಅದನ್ನೇ ನಾವು ಮುಂದುವರಿಸಿಕೊಂಡು ಈಗ ಬಸಳೆ ಜಾಸ್ತಿಯಾಗಿ ಬಸಳೆ ಮಾಡ್ತೇವೆ. ಬೇರೆ ತರಕಾರಿ ಸಹ ಮಾಡ್ತೇವೆ, ಬಸಳೆಯನ್ನು ಜಾಸ್ತಿಯಾಗಿ ಮಾಡ್ತೇವೆ.
ಬಸಳೆ ಕೃಷಿಯನ್ನು ನೀವು ಈಗ ಪ್ರಸ್ತುತ ಎಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀರಿ?
ಈಗ ಮನೆ ಹತ್ತಿರ 5 ಸೆನ್ಸ್ ಅಲ್ಲಿ ಮಾಡ್ತೇನೆ. ಮತ್ತೆ ಕೆಳಗೆ ನಾನು ಇನ್ನೊಂದು ಜಾಗ ಉಂಟು, ಅಲ್ಲೊಂದು 8 ಸೆನ್ಸ್ ಅಲ್ಲಿ ಮಾಡ್ತೇನೆ. ಮತ್ತೆ ಉಳಿದ ಜಾಗದಲ್ಲಿ ನಾನು ಬೇರೆ ತರಕಾರಿಯನ್ನು ಮಾಡ್ತೇನೆ. ಮೊದಲು ನಾವು ನನ್ನ ತಂಗಿಯ ಸೈಟ್ ನನ್ನದು, ಆ ಸೈಟ್ ಅಲ್ಲಿ ಮಾಡ್ತಾ ಇದ್ದೆವು. ಆ ಸೈಟ್ ಅಲ್ಲಿ ಮಾಡಿ ಅಲ್ಲಿ ನೋಡಿ ಜನರು ಅಲ್ಲಿಂದ ನಂಗೆ ಜಾಸ್ತಿ ಬೇಡಿಕೆ ಬಂತು ಆ ಜಾಗದಲ್ಲಿ ಮಾಡಿದ್ದು ನೋಡಿ. ಮತ್ತೆ ಆ ಜಾಗಕ್ಕೆ ನನ್ನ ತಂಗಿ ಬಂದು ಅವಳಿಗೆ ಏನಾದ್ರೂ ಮಾಡುವ ಅಂತ ಅವಳು ಯೋಚಿಸಿ ಅದಕ್ಕೆ ಮಣ್ಣೆಲ್ಲ ತುಂಬಿಸಿದಾಳೆ. ಅದು ನೆಕ್ಸ್ಟ್ ಅವಳಿಗೆ ಮಾಡ್ತಾಳೆ. ಅದು ಅಲ್ಲಿ ಬಿಟ್ಟು ನಾವು ಬೇರೆ ಜಾಗವನ್ನು ಹುಡುಕಿ ಬೇರೆ ಜಾಗ ನಮ್ಮದೇ ಆದ ಇನ್ನೊಂದು ಜಾಗದಲ್ಲಿ ತರಕಾರಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಜಾಗ ರೋಡ್ ಸೈಡ್ ಆದ್ದರಿಂದ ನಮ್ಗೆ ಬೇಡಿಕೆ ಬಸಳೆಗೆ ಜಾಸ್ತಿ ಆಯ್ತು. ಯಾಕೆಂದ್ರೆ ವೆಹಿಕಲ್ ನಲ್ಲಿ ಹೋಗುವ ಜನರು ಬಸಳೆ ಉಂಟು ಬಸಳೆ ಉಂಟು ಫ್ರೆಶ್ ಬಸಳೆ ಉಂಟು ಅಂತ ಕೇಳಿ ನೋಡಿ ಬಂದು ಕೊಂಡೋಗ್ತಿದ್ರು. ಕೊಂಡು ಹೋದವರು ಪುನಃ ಅವರ ಮನೆ ನೇಬರ್ಗೆ ಎಲ್ಲ ಕೊಟ್ಟು ಪುನಃ ಅಲ್ಲಿಂದ ಸಹ ನಂಗೆ ಪುನಃ ಬಂದು ಅವರು ಬೇರೆಯವರು ಬಂದು ಎಲ್ಲ ಬಸಳೆಯನ್ನು ಕೊಂಡೋಗ್ತಿದ್ರು. ನಂಗೆ ಬಸಳೆಯ ಬೇಡಿಕೆ ತುಂಬಾ ತುಂಬಾ ಜಾಸ್ತಿ ಆದ್ದರಿಂದ ನಾನು ಪುನಃ ಜಾಸ್ತಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಆದ್ರಿಂದ ನಾವು ಈಗ ಬಸಳೆ ಆಲ್ಮೋಸ್ಟ್ ನಂಗೆ ಎಷ್ಟು ಅಂದ್ರೆ ದಿನಕ್ಕೆ ಒಂದು 30-40 ಕಟ್ಟ ತನಕ ಸಹ ಹೋಗ್ತದೆ ಒಂದು ದಿನಕ್ಕೆ.
ಈಗ ಬಸಳೆ ಕೃಷಿ ಮಾಡ್ಲಿಕ್ಕೆ ನೀವು ಯಾವ ರೀತಿಯ ಮಣ್ಣೆಲ್ಲ ಬಳಸ್ತೀರಿ ಮತ್ತೆ ಎಲ್ಲಿಂದ ತರ್ತೀರಿ?
ಮಣ್ಣು ಅಂದ್ರೆ ನಾವು ಮೊದಲೇ ಹಾಕಿದ್ದೆವು ಮಣ್ಣು, ಅದು ಮತ್ತು ಬೇರೆ ಮಣ್ಣು ನಾನು ಬೇರೆ ಯೂಸ್ ಮಾಡುದಿಲ್ಲ. ಮತ್ತೆ ಅದಕ್ಕೆ ಬೇಕಾಗಿ ಗೊಬ್ಬರ ಮಾಡ್ತೇನೆ. ಗೊಬ್ಬರ ಅಂದ್ರೆ ನಮ್ಗೆ ದನದ್ದು ಸೆಗಣಿ, ಮತ್ತೆ ಅದಕ್ಕೆ ಹಿಂಡಿ, ಅದು ಹಾಕಿ ಕೊಳೆತು ಒಂದು ವಾರ ಇಟ್ಟು ಅದು ಬಸಳೆಗೆ ಹಾಕಿದ್ರೆ ಒಂದು ವಾರಕ್ಕೊಂದು ಸಲ ಹಾಕ್ಬೇಕು. ಹಾಕಿದ್ರೆ ಮಾತ್ರ ಬಸಳೆ ಸೊಪ್ಪು ಒಳ್ಳೇದು ಬರ್ತದೆ, ಇಲ್ಲದಿದ್ರೆ ಸೊಪ್ಪು ಹಾಳಾಗ್ತದೆ.
ಈಗ ಮೊದಲಿಗೆ ನೀವು ಬಸಳೆ ನಾಟಿ ಮಾಡುವ ವಿಧಾನ ಎಲ್ಲ ಹೇಗಿದೆ?
ನಾವು ಬಸಳೆ ನಾಟಿ ಮಾಡುವಾಗ ಚಪ್ಪರದ ಮೇಲೆ ಇರುವ ಬಸಳೆಯನ್ನು ಒಂದು ಕೈಯಷ್ಟು ಉದ್ದದಷ್ಟು ತೆಗೆದು ಅದನ್ನು ನೆಡುವುದು ನಾವು. ಅದನ್ನು ನೆಟ್ಟು ಅದು ಮತ್ತು ಚಪ್ಪರಕ್ಕೆ ಹಬ್ಬುದು.
ಈಗ ಸಾಮಾನ್ಯವಾಗಿ ಬಸಳೆಗೆ ಚಪ್ಪರ ಎಲ್ಲ ಹಾಕುವಂತ ಕ್ರಮ ಇರ್ತದೆ, ನೀವು ಯಾವ ರೀತಿ ನೆಟ್ಟಿದ್ದೀರಿ?
ನಾವು ಚಪ್ಪರ ಅಂತಾರೆ ನಮ್ಗೆ ಇಲ್ಲಿ ಗಿಡ ಮರ ಏನು ಇಲ್ಲ ಇಲ್ಲಿ, ಯಾಕೆಂದ್ರೆ ಆಲ್ಮೋಸ್ಟ್ ಎಲ್ಲ ಬಿಲ್ಡಿಂಗ್ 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 ಆದ್ರಿಂದ ನಮ್ಗೆ ಅದಕ್ಕೆ ಏನ್ ಮಾಡುದಂತ ಯೋಚಿಸಿ ನಾವು ಪೈಪಿಗೆ ಸಿಮೆಂಟ್ ಹಾಕಿ ಅದಕ್ಕೆ ಮೇಲೆ ರಾಡ್ ಕೊಕ್ಕೆಯಾಗೆ ಕೊಟ್ಟು ಅದಕ್ಕೆ ಸ್ಟೀಲ್ ಪೈಪ್ ಆಗಿ ಇದು ಇಟ್ಟು ಅದರ ಮೇಲೆ ನಾವು ತಂತಿಯನ್ನು ಎಳೆದೆವು. ತಂತಿಯನ್ನು ಎಳೆದು ಅದು ಚಪ್ಪರದಾಗೆ ಆಗ್ತದೆ. ಅದರಿಂದ ಬಳ್ಳಿಯನ್ನು ನಾವು ಕೆಳಗಿಂದ ಅದಕ್ಕೆ ಒಂದು ಹಗ್ಗವನ್ನು ಕಟ್ಟಿ ಅದರ ಬಳ್ಳಿಯನ್ನು ಅದಕ್ಕೆ ಕಟ್ಟಿ ಬಾಳೆ ಎಲೆಯ ಹಗ್ಗದಿಂದ ಕಟ್ಟಿ ಅದನ್ನು ಮೇಲೆ ನಿಲ್ಲಿಸಿ ಅಲ್ಲಿಂದ ಚಪ್ಪರಕ್ಕೆ ಮುಟ್ಟಿಸುದು. ಚಪ್ಪರಕ್ಕೆ ತಾಗಿದ ನಂತರ ಚಪ್ಪರದಲ್ಲೇ ಹಬ್ತದೆ. ಹಬ್ಬಿದ ನಂತರ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ಅದ್ರಿಂದ ಚಪ್ಪರ ಅದು ಸರಿಯಾಗಿ ನಿಲ್ತದೆ. ಮತ್ತೆ ಕೆಳಗೆ ಇಳೀತದೆ. ಕೆಳಗೆ ಇಳಿದ ನಂತರ 1.5 ತಿಂಗಳ ನಂತರ ಅದರ ಕಟಾವು ಸ್ಟಾರ್ಟ್ ಆಗ್ತದೆ. 1.5 ನಂತರ ಅದು ನಾವು ನೆಟ್ಟು ಒಂದು 45 ಡೇಸ್ ಅಲ್ಲಿ ನಮ್ಗೆ ಸಿಗ್ತದೆ ಬಸಳೆ. ಬಸಳೆ ಸಿಕ್ಕಿದ ನಂತರ ನಾವು ಬುಡಕ್ಕೆ ಹಾಕಿದಷ್ಟೇ ನಮ್ಗೆ ಜಾಸ್ತಿ ಜಾಸ್ತಿ ಆಗ್ತದೆ ಅಲ್ಲದೆ ಮತ್ತೆ ಅದಕ್ಕೆ ಏನು ಪುನಃ ನಾವು ನಡ್ಬೇಕು ಹಾಗೇನು ಏನಿಲ್ಲ, ಅದ್ರಲ್ಲೇ ನಮ್ಗೆ ಸಿಗ್ತದೆ. ಒಂದು ಸಲ ನಟ್ಟು ನಾವು ಒಂದು ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ನಟ್ರೆ ಜೂನ್ ಜುಲೈ ತನಕ ಸಹ ಇರ್ತದೆ ನಮ್ಗೆ. ಮಳೆ ಬಂದ ನಂತರ ನಮ್ಗೆ ಹಾಳಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಜಾಸ್ತಿ ಮಳೆ ಬಂದ್ರೆ, ಮಳೆ ನೀರು ನಿಲ್ಲದಿದ್ರೆ ಬಸಳೆ ಫುಲ್ ಟೈಮ್ ಇರ್ತದೆ ನಮ್ಗೆ.
ಈಗ ಮಳೆಗಾಲದಲ್ಲಿ ಎಲ್ಲ ಯಾವ ರೀತಿ ನೀವು ನಿರ್ವಹಣೆ ಮಾಡ್ತೀರಿ?
ಮಳೆಗಾಲದಲ್ಲಿ ಅಂದ್ರೆ ಸ್ವಲ್ಪ ಎತ್ತರ ಮಾಡ್ತೇವೆ, ಬುಡದ ಹತ್ತಿರ ಎತ್ತರ ಮಾಡ್ತೇವೆ, ನೀರು ನಿಲ್ಲದಾಗೆ ನೋಡ್ತೇವೆ ನಾವು. ನೀರು ನಿಂತ್ರೆ ಹಾಳಾಗ್ತದೆ, ನೀರು ನಿಲ್ಲದಿದ್ರೆ ಅದು ಬಸಳೆ ಆಗ್ತದೆ.
ಮಳೆಗಾಲದಲ್ಲಿ ನೀವು ಸ್ಲರಿ ಎಲ್ಲ ಕೊಡುವಾಗ ಅದು ನೀರಿನ ಇದು ಜಾಸ್ತಿ ಆಗುದಿಲ್ವಾ? ಗಿಡಕ್ಕೆ ಕೊಳೆಯುವ ಸಂದರ್ಭ ಜಾಸ್ತಿ ಇರುವುದಿಲ್ವಾ?
ಅಂದ್ರೆ ಮಳೆ ಸ್ವಲ್ಪ ಕಮ್ಮಿ ಇರುವ ಟೈಮಲ್ಲಿ ನಾವು ಮಳೆ ಯಾವಾಗ ಯಾವಾಗ ಕಮ್ಮಿ ಇರ್ತದೆ ಆಗ ನಾವು ಅದನ್ನು ಮೊದಲೇ ಮಾಡಿ ಇರ್ತೇವೆ, ಅದನ್ನು ಆ ಟೈಮಿಗೆ ಹಾಕುದು. ಮಳೆ ಇರುವಾಗ ಹಾಕಿದ್ರೆ ಅದು ಕೊಳಿತದೆ, ಜಾಸ್ತಿ ಆಗ್ತದೆ ಅದಕ್ಕೆ ನೀರು ಸಹ, ಸೆಗಣಿ ನೀರು ಹಾಕಿದ್ರೆ.
ಈಗ ಬೇಸಿಗೆಯಲ್ಲಿ ಆದ್ರೆ ಇಲ್ಲಿಯ ಬಿರು ಬಿಸಿಲಿಗೆ ನೀವು ಯಾವ ರೀತಿ ರಕ್ಷಣೆ ಕೊಡ್ತೀರಿ?
ಬಿಸಿಲಿಗೆ ಒಳ್ಳೇದಾಗ್ತದೆ ಬಸಳೆ, ಏನು ಪ್ರಾಬ್ಲಮ್ ಇಲ್ಲ. ನೀರು ಅಂದ್ರೆ 2 ಟೈಮ್ ಕೊಡ್ಬೇಕಾಗ್ತದೆ, ಒಂದು ಬೆಳಿಗ್ಗೆದು ಕೊಡ್ಬೇಕು, ಒಂದ್ಸಲ ಸಂಜೆದು ಕೊಡ್ಬೇಕಾಗ್ತದೆ. ಇಲ್ಲದಿದ್ರೆ ಬಸಳೆ ಸ್ವಲ್ಪ ಬಾಡ್ತದೆ.
ನೀರಾವರಿಯೆಲ್ಲ ಯಾವ ರೀತಿ ಮಾಡ್ತೀರಿ?
ನಮ್ಗೆ ನೀರಾವರಿ ಅಂದ್ರೆ ಬಾವಿ ಉಂಟು, ಅದರದ್ದೇ ನೀರು ಸಾಕಾಗ್ತದೆ, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅದ್ರಲ್ಲಿ. ನೀರು ಫುಲ್ ಟೈಮ್
ಏನು ಪೈಪಲ್ಲಿ ಏನಾದ್ರೂ ಹಾಕುದಾ?
ಪೈಪಲ್ಲೇ ಹಾಕೋದು.
ದಿನಾಲು ನೀರು ಕೊಡ್ಬೇಕಾ?
ದಿನಾಲು ನೀರು ಕೊಡ್ಬೇಕು ಬಸಳೆಗೆ. ದಿನಾಲು ಎಷ್ಟು ನೀವು ನೀರು ಕೊಡ್ತೀರಿ ಅಷ್ಟು ಅದು ಒಳ್ಳೇದಾಗ್ತದೆ. ಮಾತ್ರ ಮಳೆ ಹಾಗೆ ಅಲ್ಲ, ನಾವು ಬೆಳಿಗ್ಗೆದು ಸಂಜೆದು ಕೊಡ್ಬೇಕು, ಮಧ್ಯಾಹ್ನ ಅದು ಆ ಟೈಮಲ್ಲಿ ನೀರೆಲ್ಲ ಕೊಡ್ಬಾರ್ದು.
ಈಗ ಮನೆ ಖರ್ಚಿಗೆ ಅಂತ ಬಸಳೆ ಮಾಡುವಾಗ ಒಂದು ಗುಂಡಿ ತೆಗೆದು ನಾವು ಬಸಳೆಯನ್ನು ನೆಡ್ತೇವೆ. ಈಗ ನೀವು ಮಾರುಕಟ್ಟೆಯ ಉದ್ದೇಶದಿಂದ ಮಾಡುವಾಗ ನೀವು ಗುಂಡಿ ತೆಗೆದು ಮಾಡ್ತೀರಾ ಅಥವಾ ಸಾಲುಗಳಲ್ಲಿ ಮಾಡ್ತೀರಾ?
ನಾವು ಆಕ್ಚುಲಿ ಸಾಲುಗಳಲ್ಲಿ ಮಾಡುದು, ಯಾಕೆಂದ್ರೆ ನಮ್ಗೆ ಜಾಸ್ತಿ ಮಾಡ್ಬೇಕಾದ್ರಿಂದ ಸಾಲುಗಳಲ್ಲೇ. ಸಾಲುಗಳು ಅಂದ್ರೆ ನಾವು ಫಸ್ಟ್ಗೆ ಮಾಡುವಾಗ ನಾವು JCB ತಂದು ಲೆವೆಲ್ ಮಾಡಿ JCB ಇಂದ ಅದಕ್ಕೆ ಸ್ಟ್ರೇಟ್ ಲೈನ್ ಏನಾಗೆ ಆಗ್ಬೇಕು, ಅದು ಒಂದೇ ಲೈನ್ ಎಳೆದು ಒಂದು ಲೈನ್ ನಂತರ ನಾವು 3 ಫೀಟ್ ಜಾಗ ಬಿಟ್ಟು ಪುನೊಂದು ಲೈನ್ ತೆಗಿಬೇಕು, ಅದರ ನಂತರ ಪುನೊಂದು ಲೈನ್, ಹಾಗೇನೆ ಸ್ಟ್ರೇಟ್ ಸ್ಟ್ರೇಟ್ ಹಾಗೇನೆ ಮಾಡ್ತಾ ಇದ್ದದ್ದು. ಯಾಕೆಂದ್ರೆ ಅದು ಕರೆಕ್ಟ್ ನಮ್ಗೆ ಕಾಣ್ಬೇಕು, ಇಲ್ಲ ಕ್ಲೀನ್ ಕ್ಲೀನ್ ಇರ್ಬೇಕು ನಮ್ಗೆ, ಹಾಗೋಸ್ಕರ ಹಾಗೆ ಮಾಡಿದ್ದು. ನಡುವ ಮೊದಲು ನಾವು ಸುಣ್ಣ ಹಾಕ್ತೇವೆ, ಸುಣ್ಣ ಉಪ್ಪು ಹಾಕ್ತೇವೆ. ಯಾಕೆಂದ್ರೆ ಅದರಲ್ಲಿ ಕೀಟಗಳಿದ್ರೆ ಬಸಳೆ ಸ್ವಲ್ಪ ಹಾಳಾಗ್ತದೆ, ಅದಕ್ಕೋಸ್ಕರ ಸುಣ್ಣ ಮತ್ತೆ ಉಪ್ಪು ಹಾಕಿ ನಡ್ಬೇಕು.
ಎಷ್ಟೆಷ್ಟು ಹಾಕ್ತೀರಾ?
ಅದು ಸ್ವಲ್ಪ ಸ್ವಲ್ಪ ಪ್ರಮಾಣ, ಜಾಸ್ತಿ ಅಂತ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ತೇವೆ ಫುಲ್ ಇದಕ್ಕೆ. ಒಂದು 5 ಕಿಲೋ ಇದ್ರೆ 2-3ಕ್ಕೆ ಹಾಕ್ತೇವೆ. ಹಾಗೆ
ಕಲ್ಲುಪ್ಪು ಹಾಕ್ತೀರಾ, ಹುಡಿ ಉಪ್ಪು ಹಾಕ್ತೀರಾ?
ಕಲ್ಲು ಉಪ್ಪು ಹಾಕುದು ಅಷ್ಟೇ.
ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಷ್ಟು ಅಂತರ ಇಟ್ಕೊಳ್ತೀರಿ?
1 ಫೀಟಿನಷ್ಟು ಅಂತರ ಇಡ್ತೇವೆ.
ನಿಮ್ಮ ಈ ಜಾಗದಲ್ಲಿ ಬಸಳೆ ಎಷ್ಟು ಗಿಡಗಳನ್ನು ನೆಟ್ಟಿದ್ದೀರಿ? ಒಂದು ಸಾಲಿನಲ್ಲಿ ಎಷ್ಟು ಬಂದಿದೆ
ಒಂದು ಸಾಲಿನಲ್ಲಿ ಒಂದು 20 ಗಿಡಗಳು ಬರ್ತದೆ.
ಅಂತ ಎಷ್ಟು ಸಾಲುಗಳಿವೆ?
ಅಂತ ಸಾಲು ಒಂದು 11 ಸಾಲುಗಳು ಇವೆ ಇಲ್ಲಿ.
ಈಗ ಸಾಮಾನ್ಯವಾಗಿ ಬಸಳೆ ನಾಟಿ ಮಾಡಲಿಕ್ಕೆ ಯಾವ ಕಾಲ ಸೂಕ್ತ?
ಮಳೆಯ ನಂತರ ಆಗಸ್ಟ್ 15 ನಂತರ, ಅಂದ್ರೆ ಮಳೆ ಕಮ್ಮಿ ಆದ ನಂತರ ನಡಬೇಕು, ಅದು ಒಳ್ಳೆಯ ಸಮಯ.
ಈಗ ಬಸಳೆ ನೆಟ್ಟಾದ ಮೇಲೆ ಅದರ ಕಟಾವಿಗೆ ಎಷ್ಟು ಸಮಯ ತಗೊಳ್ತದೆ?
ಒಂದು 45 ಡೇಸ್, 45 ಡೇಸ್ ಅಲ್ಲಿ ನಮ್ಗೆ ಕಟಾವು ಸ್ಟಾರ್ಟ್ ಆಗ್ತದೆ. ಅದರ ನಂತರ ನಮ್ಗೆ ಫುಲ್ ಆದ್ರೆ ಇನ್ಕಮೇ ಏನು ಲಾಸ್ ಇಲ್ಲ. ಮತ್ತೆ ಅದಕ್ಕೆ ಹಾಕ್ಲಿಕ್ಕೆ ಬುಡಕ್ಕೆ ಅಷ್ಟೇ ಗೊಬ್ಬರ, ಸೆಗಣಿ ನೀರು ಮತ್ತೆ ನೆಲಕಡಲೆ ಹಿಂಡಿ, ಅದನ್ನು ಒಂದು ವಾರ ಇಡ್ತೇವೆ.
ಗೊಬ್ಬರ ಎಲ್ಲ ಏನಿಲ್ಲ.
ಒಂದು ವಾರ ಇಟ್ಟು ಬುಡ ಬುಡಕ್ಕೆ ಹಾಕ್ತೇವೆ.
ಎಲೆಗಳು ದೊಡ್ಡದಾಗಿ ಬರ್ಬೇಕಿದ್ರೆ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ.
ಎಲೆಗಳಿಗೆ ಸಹ ಅಷ್ಟೇ ಸಾಕು, ಸಗಣಿ ನೀರು ಮತ್ತೆ ನೆಲಕಡಲೆ ಹಿಂಡಿ.
ಈಗ ಸಾಮಾನ್ಯವಾಗಿ ಎಲ್ಲ ಬೆಳೆಗಳಿಗೂ ಕೀಟಗಳ ಬಾಧೆ ಇದ್ದೇ ಇರುತ್ತೆ. ಈಗ ಬಸಳೆಯಲ್ಲಿ ಯಾವ ರೀತಿಯ ರೋಗ ಕೀಟಗಳ ಬಾಧೆ ಇದೆ?
ನಮ್ಗೆ ಮೊದಲು ಅದರಲ್ಲಿ ಕೀಟ ಅಂತ ಏನು ಪ್ರಾಬ್ಲಮ್ ಇರಲಿಲ್ಲ. 2 ವರ್ಷ ನಂತರ ಅದ ಎಲೆಗಳು ಕೊಳಿಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್
ಎಲೆಗಳು ಕೊಳೆತು ಖಾಲಿ ಅದರ ದಂಟು ಮಾತ್ರ ಉಳಿತಿತ್ತು.
ಹ್ಮ್
ಅದಕ್ಕೋಸ್ಕರ ನಾವು ಎಂತ ಮಾಡುದು, ನಾವು ಒಂದು ಹೀಗೇನೆ ಖಾಲಿ ಆದ ಕಾರಣ ನಾವು ಸುಮ್ಮನೆ ನಿಂತೆವು.
ಹ್ಮ್
ಮತ್ತು ಎಲ್ಲ ಫುಲ್ಲು ನಮ್ಮದು ಚಪ್ಪರನೆ ಖಾಲಿ ಆಗ್ತಾ ಬಂತು, ಎಲೆ ಎಲ್ಲ ಉದುರಿ ದಂಟು ಮಾತ್ರ ಉಳಿಲಿಕ್ಕೆ ಇಷ್ಟ. ಎಲ್ಲರೂ ನೋಡಿದವರು ಹೇಳ್ತಾರೆ ಎಂತ ಆಯ್ತು ನಿಮ್ಮ ಬಸಳೆಗೆ ಅಂತ ಕೇಳಿ.
ಹ್ಮ್
ಅದಕ್ಕೋಸ್ಕರ ನಾವು ಎಂತ ಹೇಳುದು. ಮತ್ತೆ ನಾವು ಇಲ್ಲಿ ಸ್ಟೇಟ್ ಬ್ಯಾಂಕ್ ಅಲ್ಲಿ ಒಂದು ಅಂಗಡಿ ಉಂಟು, ಅಲ್ಲಿಗೆ ಹೋದೆವು.
ಹ್ಮ್
ಅಲ್ಲಿ ಹೋಗಿ ಹೀಗೆ ಹೀಗೆ ಹೇಳಿದೆವು. ಅಲ್ಲಿ ಹೇಳಿದ್ರು ಅವರು, ನಿಮ್ಗೆ ಇದಕ್ಕೊಂದು ಇದು ಉಂಟು, ಸ್ಪ್ರೇ ಉಂಟು, ಅದು ಆರ್ಗ್ಯಾನಿಕ್, ಕೆಮಿಕಲ್ ಏನಿಲ್ಲ, ನೀವು ಅದು ಒಡೆದು ಒಂದು ವಾರದಲ್ಲಿ ನಿಮ್ಗೆ ತೆಗಿಬಹುದು, ಏನು ಪ್ರಾಬ್ಲಮ್ ಇಲ್ಲ ಅಂತ.
ಹ್ಮ್
ಅದನ್ನು ಸಿಂಪಡಿಸಿದೆವು. ಅದನ್ನು ಸಿಂಪಡಿಸಿದ ನಂತರ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಫುಲ್ ಎಲೆಗಳು ಕರೆಕ್ಟ್ ಬಂದು ಕರೆಕ್ಟ್ ನಾವು ಎಲ್ಲ ಕಟ್ ಮಾಡಿ ಎಲ್ಲ ತೆಗೆದೆವು. ಅದು ಇದ್ದದ್ದು ಎಲ್ಲ ಎಲೆ ಹೋಗಿ ಉದುರಿ ಅದರ ದಂಟು ದಂಟಿದ್ದು ಅದು ತೆಗೆದು ಎಲ್ಲ ಒಳ್ಳೆ ಮಾಡಿ ಕ್ಲೀನ್ ಮಾಡಿ ಇಟ್ಟು ಪುನಃ ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದ ನಂತರ ಅದು ಕರೆಕ್ಟ್ ಬಂತು. ಕರೆಕ್ಟ್ ಬಂದ ನಂತರ ನಾವು ಅಲ್ಲಿಗೆ ಪುನಃ ಹೋಗಿ ಹೇಳಿದೆವು, ನೀವು ಬಸಳೆಗೆ ನೀವು ಕೊಟ್ಟಂತ ಮದ್ದು ಒಳ್ಳೇದುಂಟು ಅಂತ. ಹೌದು, ತುಂಬಾ ಜನರು ಕೇಳಿ ಬರ್ತದೆ, ನಾವು ಎಲ್ಲರಿಗೂ ಇದನ್ನೇ ಕೊಡುವುದು ಅಂತ ಹೇಳಿದ್ರು. ಅದರಿಂದ ನಮ್ಗೆ ಬಸಳೆ ಈಗ ಏನು ಪ್ರಾಬ್ಲಮ್ ಇಲ್ಲ. ಅದು ಒಂದು ವಾರಕ್ಕೆ ಒಂದು 15 ದಿನಕ್ಕೊಂದ್ಸಲ ಸಿಂಪಡಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಬಸಳೆ ಸೊಪ್ಪು ಏನು ಹಾಳಾಗುದಿಲ್ಲ. ಬಸಳೆಗೆ ಒಂದು ಚುಕ್ಕೆ ರೋಗ ಅಂತ ಉಂಟು, ಆ ರೋಗಕ್ಕೂ ಆ ಮಧ್ಯೆ ಅದು ಸಹ ಆಗ್ತದೆ, ಅದರಲ್ಲಿ ಹೋಗ್ತದೆ ಅದು ಚುಕ್ಕ ರೋಗ ಸಹ. ರೋಗ ಬಂದ ನಂತರ ಬುಡದಿಂದ ತೆಗಿಬೇಕಂತ ಇಲ್ಲ, ಗಿಡಗಳನ್ನು ಚಪ್ಪರಕ್ಕೆ ಬಂದದ್ದು ಸ್ವಲ್ಪ ತೆಗೆದು ಅದರ ನಂತರ ಅದಕ್ಕೆ ಚಿಗುರು ಹಿಡಿದದ್ದು ಕರೆಕ್ಟ್ ಬರ್ತದೆ, ಅದರಲ್ಲಿ ಪ್ರಾಬ್ಲಮ್ ಇಲ್ಲ. ಆ ಸ್ಪ್ರೇ ಮಾಡಿ ಒಂದು ವಾರದ ನಂತರ ನಮ್ಗೆ ತೆಗೆಯಬಹುದು. ಅದೇನು ಕೆಮಿಕಲ್ ಅಲ್ಲ, ಆರ್ಗ್ಯಾನಿಕ್ ಅದು.
ಈಗ ಅದನ್ನು ಕೊಯ್ಯುವುದೆಲ್ಲ ಹೇಗೆ ಮಾಡ್ತೀರಿ ನೀವು? ಯಾವ ರೀತಿ ಈಗ ಮಾರುಕಟ್ಟೆ ಮಾಡುವಾಗ ಅದಕ್ಕೆ ಬೇಕಾದ ಹಾಗೆ ಯಾವ ರೀತಿ ನೀವು ಅದನ್ನು ಮಾಡ್ತೀರಿ?
ಮಾರುಕಟ್ಟೆ ಅಂದ್ರೆ ನಮ್ಗೆ ಮನೆಗೆ ಬಂದು ಕೊಂಡೋಗುದ ಕಾರಣ ಮಾರುಕಟ್ಟೆಗೆ ನಾವು ಹೋಗಿ ಕೊಂಡು ಪ್ರಮೇಯವೇ ಬರುವುದಿಲ್ಲ. ನಮ್ಗೆ ಮನೆಗೆ ಬಂದು ಕೊಂಡೋಗ್ತಾರೆ. ಅಂದ್ರೆ 2-3 ಅಂಗಡಿಯವರು ಇಲ್ಲೇ ಬಂದು ಕೊಂಡೋಗ್ತಾರೆ. ಮತ್ತು ದಿನಕ್ಕೆ ನಂಗೆ ಮನೆಗೆ ಬಂದು ಒಂದು 10-15ರಿಂದ ಜಾಸ್ತಿ ಜನರು ಬರ್ತಾರೆ ದಿನಕ್ಕೆ.
ಹ್ಮ್
ಅವರು ಬಂದವರು ಸಹ ಒಂದು ಕಟ್ಟ ಎರಡು ಕಟ್ಟ ಅಲ್ಲ, 4-5 ಮನೆಯವರ ನೇಬರಿಗೆ ಮತ್ತೆ ಅಕ್ಕಪಕ್ಕವರಿಗೆ ಎಲ್ಲರಿಗೆ ಸಹ ಕೊಡ್ತಾರೆ.
ಹ್ಮ್ ಹ್ಮ್ ಹಾಗಾಗಿ ಇಲ್ಲಿಯೇ ಖಾಲಿ ಆಗ್ತದೆ.
ಹಾಗಾಗಿ ನಂಗೆ ಇಲ್ಲೇ ಖಾಲಿ ಆಗ್ತದೆ, ನಂಗೆ ಮಾರುಕಟ್ಟೆಗೆ ಕೊಂಡೋಗ್ಲಿಕ್ಕೆ ಸಿಗುದಿಲ್ಲ.
ಈಗ ನೀವು ಯಾವ ಲೆಕ್ಕದಲ್ಲಿ ಅದನ್ನು ಕಟ್ಟ ಮಾಡ್ತೀರಿ?
ಕಟ್ಟ ಅಂದ್ರೆ 1 kg ಅಷ್ಟು ಇರ್ತದೆ ನಮ್ಮ ಕಟ್ಟ. ಅಂದ್ರೆ ಬಳ್ಳಿ ಅಂದ್ರೆ ಅದರಲ್ಲಿ 4ರಿಂದ 5 6 ಬಳ್ಳಿ ಬರ್ತದೆ. ಒಂದು 6 ಬಳ್ಳಿ ಅಂದ್ರೆ 1 kg ಆಗ್ತದೆ.
ಹ್ಮ್ ಹ್ಮ್ ನಿಮ್ಮ ಬಸಳೆ ಕೃಷಿಯಲ್ಲಿ ಈಗ ನೀವು ಒಬ್ಬರೇ ಮಾಡ್ತೀರಾ ಅಲ್ಲ ಯಾರದ್ದಾದ್ರೂ ಸಹಾಯ ತಗೊಳ್ತೀರಾ?
ನಾವು ನಡುವ ಸಮಯದಲ್ಲಿ ಸ್ವಲ್ಪ ನನ್ನ ಮಾವನವರು ಬಂದು ಎಲ್ಲ ಹೆಲ್ಪ್ ಮಾಡ್ತಾರೆ ನಮ್ಗೆ. ಮತ್ತೆ ನಾವೇ ಅದನ್ನು ನಿರ್ವಹಣೆ ಮಾಡ್ತೇವೆ. ಮತ್ತೆ ನನ್ನ ಗಂಡ ಅವರು ಡ್ಯೂಟಿಗೆ ಹೋಗ್ತಾರೆ, ಅವರು ಸಂಜೆ ಬಂದು 6 ಗಂಟೆಯ ನಂತರ ಅವರು ಅದರ ಕೆಲಸ ಮಾಡ್ತಾರೆ. ಅದಕ್ಕೆ ಬೇಕಾದ ಸೆಗಣಿ ನೀರು ಅದೆಲ್ಲ ಅವರು ಹಾಕ್ತಾರೆ. ನಾನು ಮಾತ್ರ ಕಟ್ ಮಾಡಿ ಕೊಡುವುದು ಕೆಲಸ ನಾನು ಮಾಡುದು.
ನಿಮಗೆ ಇದು ಗೊಬ್ಬರ ಅಂದ್ರೆ ಸಗಣಿ ಎಲ್ಲ ಎಲ್ಲಿಂದ ನೀವು ಸಂಗ್ರಹಿಸಿ?
ಸೆಗಣಿ ಅಂದ್ರೆ ನಮ್ಗೆ ದನ ಏನು ಇಲ್ಲ ಇಲ್ಲಿ. ನನ್ನ ಮಾವನ ಮನೆಯಿಂದ ನಮ್ಮ ಮನೆ ಹತ್ತಿರ ಅಂದ್ರೆ ಸ್ವಲ್ಪ ದೂರ ಇಲ್ಲಿಂದ ಮನೆಯಿಂದ, ಅಲ್ಲಿಂದ ನಾವು ಟಬ್ಬಲ್ಲಿ ನಾವು ಸೆಗಣಿ ತಂದು ಇಟ್ಟು ಒಂದು ತಿಂಗಳಿಗೆ ನಮ್ಗೆ 1-2 ಟಬ್ ಬೇಕು ಸೆಗಣಿ.
ಅದೇ ಎಲ್ಲಿಂದ ಹ್ಮ್ ಹ್ಮ್ ಹ್ಮ್
ಅವರು ನಮ್ಗೆ ಫ್ರೀಯಾಗಿ ಕೊಡ್ತಾರೆ.
ಹ್ಮ್ ನೀವು ಅವರಿಗೆ ಫ್ರೀಯಾಗಿ ಬಸಳೆ ಕೊಡ್ತೀರಿ?
ಅವರು ಬಸಳೆ ತಗೊಳ್ಳಿ ಅವರು ಮಾಡ್ತಾರೆ, ಅವರು ಕೃಷಿಯವರೇ, ಅದರಿಂದ ಅವರು ಮಾಡ್ತಾರೆ.
ಹ್ಮ್ ನೀವು ಬಸಳೆ ಕೃಷಿ ಮಾಡುವಾಗ ನೀವು ವರ್ಷದಲ್ಲಿ ಎಷ್ಟು ಸಲ ಅದನ್ನು ನೆಡ್ತೀರಿ?
ವರ್ಷದಲ್ಲಿ ಅಂದ್ರೆ ನಾನು ಮನೆ ಹತ್ತಿರ ಏಪ್ರಿಲ್ ಮೇ ಅಲ್ಲಿ ನಡುವುದು, ಯಾಕೆಂದ್ರೆ ಅಲ್ಲಿ ನೀರು ನಿಲ್ಲುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಳಗೆ ನನ್ನ ಇನ್ನೊಂದು ಜಾಗ ಉಂಟು, ಅದರಲ್ಲಿ ನಾವು ಆಗಸ್ಟ್ ಸೆಪ್ಟೆಂಬರ್ ಟೈಮ್ ಅಲ್ಲಿ ನಡುವುದು. ಆಗಸ್ಟ್ ಒಂದು 15 ನಂತರ ನಡುವುದು.
ಹ್ಮ್
ಮತ್ತೆ ಇದು ನಟ್ಟದ್ದು ಈ ಮೇಲೆ ನಾನು ನಟ್ಟಿದ್ದೇನೆ, ಆ ಬಸಳೆಯನ್ನು ತೆಗೆದು ಅಲ್ಲಿ ಇನ್ನೊಂದು ಜಾಗದಲ್ಲಿ ಅದನ್ನು ನಡ್ಲಿಕ್ಕೆ ಕೊಂಡೋಗುದು.
ಇನ್ನೊಂದು
ಹಾಗಾಗಿ ನಮ್ಮ ಮನೆಯಲ್ಲಿ ಬಸಳೆ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾವ ಟೈಮಲ್ಲೂ ಎನಿ ಟೈಮಲ್ಲಿ ಬಸಳೆ ಒಂದು ಉಂಟು ನಮ್ಮ ಮನೆಯಲ್ಲಿ.
ನೀವು ಬಸಳೆ ಅಲ್ಲದೆ ಬೇರೆ ಏನು ಕೃಷಿ ಮಾಡ್ತೀರಿ?
ಬಸಳೆ ಎಲ್ಲ ಸೋರೆಕಾಯಿ ಮಾಡ್ತೇನೆ, ಬೆಂಡೆಕಾಯಿ, ಸೌತೆಕಾಯಿ, ಮುಳ್ಳು ಸೌತೆ, ಹಾಗಲಕಾಯಿ, ಅಲಸಂಡೆ, ತೊಂಡೆಕಾಯಿ, ಇಷ್ಟು ತರಕಾರಿ ಮಾಡ್ತೇವೆ.
ಎಲ್ಲವನ್ನು ಮಾರಾಟ ದೃಷ್ಟಿಯಿಂದ ಮಾಡ್ತೀರಾ ಅಲ್ಲ ಮನೆಯ ಖರ್ಚಿಗಾಗಿ ಮಾಡ್ತೀರಾ?
ಮನೆ ಖರ್ಚಿಗೆ ಅಂತ ಮಾಡುದು, ಅದು ಜಾಸ್ತಿ ಇದ್ರೆ ನಾನು ಅದರಲ್ಲಿ ಮಾರುವುದು. ಬಸಳೆ ಮಾತ್ರ ನಾನು ಮಾರುಕಟ್ಟೆ ದೃಷ್ಟಿಯಿಂದ ಮಾಡುದು.
ದೃಷ್ಟಿ.
ಉಳಿದ ತರಕಾರಿ ನಮಗೆ ಮನೆ ಖರ್ಚಿಗೆ ಪ್ಲಸ್ ಉಳಿದದ್ದು ನಾನು ಮಾರ್ತೇನೆ.
ಇತರ ತರಕಾರಿಗಳ ಕೃಷಿಯನ್ನು ಯಾವ ರೀತಿಯೆಲ್ಲ ನಿರ್ವಹಣೆ ಮಾಡ್ತೀರಿ ನೀವು? ಅಂದ್ರೆ ಯಾವ ಸಮಯದಲ್ಲಿ ನೀವು ಅದರ ಬೆಳೆ ಎಲ್ಲ ಮಾಡ್ತೀರಿ? ವರ್ಷ ಪೂರ್ತಿ ಮಾಡ್ತೀರಾ ಅಥವಾ?
ಬಸಳೆ ಒಂದು ವರ್ಷ ಪೂರ್ತಿ ಮಾಡ್ತೇವೆ. ಉಳಿದ ತರಕಾರಿಯನ್ನು ನಾನು ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಮಾಡುದು. ಸೆಪ್ಟೆಂಬರ್ ಅಲ್ಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಅಕ್ಟೋಬರ್ ನವೆಂಬರ್ ಅಲ್ಲಿ ನಂಗೆ ಕಟಾವು ಸಿಗ್ತದೆ, 1.5 ತಿಂಗಳಲ್ಲಿ ಆಗ್ತದೆ. ಮತ್ತೆ ಅದು ಕಂಟಿನ್ಯೂ ಪುನಃ ಅದು 1.5 ತಿಂಗಳ ನಂತರ ಪುನಃ ಅದಕ್ಕೆ ಬೀಜ ಹಾಕಿ ಪುನಃ ಮಾಡ್ಬೇಕಷ್ಟೇ.
ಇತರ ತರಕಾರಿ ಮಾಡೋದಾದ್ರೆ ಕೆಲಸ ಜಾಸ್ತಿ ಆಗುತ್ತೆ.
ಇತರ ತರಕಾರಿಯಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ, ಬಸಳೆಯಲ್ಲಿ ಕೆಲಸ ತುಂಬಾ ಕಮ್ಮಿ. ಅದರಿಂದ ಬಸಳೆಯನ್ನು ನಾನು ಜಾಸ್ತಿಯಾಗಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ನಿಮಗೆ ಯಾವ ಸಮಯದಲ್ಲಿ ಈಗ ಬಸಳೆ ಬೇಡಿಕೆ ಜಾಸ್ತಿ ಅಂತ ಇರ್ತದೆ?
ನಮ್ಗೆ ಬಸಳೆ ಜಾಸ್ತಿ ಅಂದ್ರೆ ಅಜ್ಜನ ಕೋಲದ ಟೈಮಲ್ಲಿ ಕೆಲವರು ಜನರು ಬಂದು 20 ಕಟ್ಟ ಕೊಡಿ, 30 ಕಟ್ಟ ಕೊಡಿ ಅಂತ ಕೊಂಡೋಗ್ತಾರೆ. ಅದು ಅಜ್ಜನ ಕೋಲಕ್ಕೆ ಅಂದ್ರೆ ಆ ಕೋಲಕ್ಕೆ ಬಸಳೆಯೇ ಜಾಸ್ತಿ ಬೇಡಿಕೆ.
ಯಾರಾದ್ರೂ ಬಸಳೆ ಕೃಷಿ ಮಾಡ್ಲಿಕ್ಕೆ ಇಚ್ಛಿಸುವವರಿದ್ರೆ ಮಾಹಿತಿಗಾಗಿ ನಿಮ್ಮ ಫೋನ್ ನಂಬರ್ ಅನ್ನು ಕೊಡಬಹುದಾ?
ಕೊಡ್ಬೋದು. 9844912274. ಇನ್ನೊಮ್ಮೆ ಹೇಳ್ತೇನೆ, 9844912274.
ಕಡಿಮೆ ವೆಚ್ಚ, ಕಡಿಮೆ ನಿರ್ವಹಣೆ, ನಿರಂತರ ಕೊಯ್ಲು, ತಕ್ಷಣ ಮಾರಾಟ ಸಾಧ್ಯ, ತಾರಸಿ ಕೃಷಿಗೂ ಹೆಚ್ಚು ಸೂಕ್ತವಾದಂತಹ ಅಧಿಕ ಪೋಷಕಾಂಶಯುಕ್ತ ಬಸಳೆ ಕೃಷಿ ಕುರಿತು ತಿಳಿಸಿಕೊಟ್ಟಂತಹ ಅನಿತಾ ಫೆಲ್ಸಿ ಅವರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಮಂಗಳೂರಿನ ಅಳಪೆಯ ಅನಿತಾ ಫೆಲ್ಸಿ ಗೊಂಜಾಲ್ವಿಸ್ ಅವರ ಬಸಳೆ ಕೃಷಿ ಅನುಭವ ಕುರಿತು ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಗಾಯತ್ರಿ ಎಂ, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ KISANVANI. ಮುಂದಿನ KISANVANIಯಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ.
KISANVANI, KISANVANI. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, KISANVANI.